ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ರಾಮಾಚಾರಿ ಮಾನ್ಯತಾ ಮನೆಗೆ ಎಂಟ್ರಿ ಕೊಡ್ತಿದ್ದಾರೆ. ಮಾನ್ಯತಾ ಮನೆಗೆ ಎಂಟ್ರಿ ಕೊಡ್ತಿದ್ದಾಗ ನಿಜವಾಗ್ಲೂ ಕೂಡ ಮಾನ್ಯತಾ ಹಾಗೆ ನವದೀಪ್, ನವದೀಪ್ ಮಗ ಎಲ್ಲರೂ ಕೂಡ ನಿಂತಲ್ಲೇ ನಡುಗಿ ಹೋಗ್ತಿದ್ದಾರೆ. ಹಾಗಿದ್ರೆ ಕೊನೆಗೂ ತಾನೇ ರಾಮಾಚಾರಿ ಅನ್ನೋ ಸತ್ಯವನ್ನ ರಿವೀಲ್ ಮಾಡೇ ಬಿಟ್ರ ರಾಮಾಚಾರಿ. ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ. ಯಾ ಇಲ್ಲಿ ರಾಮಾಚಾರಿ ತನ್ನ ಹೆಂಡತಿ ಚಾರುಳನ್ನ ಮಾನ್ಯತಾ ಮನೆಗೆ ಕಳಿಸ್ತಾರೆ. ಅಲ್ಲಿ ಮಾನ್ಯತಾ ಮನೆಗೆ ಚಾರು ನಾಟಕ ಮಾಡಿಕೊಂಡು ಹೋಗಿದ್ದಾಳೆ. ಇಲ್ಲಿ ಮಾನ್ಯತಾನ ನಂಬಿಸಿದಾಳೆ ಚಾರು. ಈ ಕಡೆ ಮಾನ್ಯತಾ ಕೂಡ ತನ್ನ ಮಗಳ ಮಾತನ್ನ ನಂಬ್ಕೊಂಡಿದ್ದೆ, ಚಾರು ಬದಲಾಗಿದ್ದಾಳೆ, ನನ್ನ ಚಾರು ಬೇಬಿ ನನ್ನ ಮಾತು ಕೇಳ್ತಾಳೆ ಅಂತ ಅನ್ಕೊಂಡಿದ್ದ. ನಿಜವಾಗ್ಲೂ ಚಾರು ಚಾರಿ ತೋಡಿರೋ ಹಳ್ಳಕ್ಕೆ ಬಿದ್ದಿದ್ದಾರೆ. ಜೊತೆಗೆ ಅವರ ಚಕ್ರವ್ಯೂಹದಲ್ಲಿ ಬಂದಿಯಾಗಿದ್ದಾರೆ ಮಾನ್ಯತಾ ಅಂತಾನೆ ಹೇಳ್ಬೋದು. ಇಲ್ಲಿ ಮಾನ್ಯತಾ ಅನ್ಕೊಂಡಿದ್ದಾರೆ ಎಲ್ಲ ನಾನು ಅನ್ಕೊಂಡಾಗೆ ಆಗ್ತದೆ ಅಂತ. ಪಾಪ ಗೊತ್ತಿಲ್ಲ ಎಲ್ಲವೂ ಕೂಡ ರಾಮಾಚಾರಿ ಚಾರು ಅನ್ಕೊಂಡಾಗೆ ನಡೀತದೆ ಅಂತ. ಇಲ್ಲಿ ರಾಮಾಚಾರಿ ಬದುಕಿರೋ ಸುಳಿವೇ ಇಲ್ದಿರ್ತಕ್ಕಂಥ ಮಾನ್ಯತಾ ತನ್ನ ಮಗಳಿಗೆ ಮತ್ತೊಂದು ಮದುವೆ ಮಾಡೋಕೆ ಮುಂದಾಗಿದ್ದಾರೆ. ಈ ಕಡೆ ಚಾರು ಕೂಡ ಮಾನ್ಯತನ ನಂಬಿಸೋದಕ್ಕೆ ಮದುವೆ ಆಗೋ ನಾಟಕ ಮಾಡ್ತಿದ್ದಾರೆ. ಇದರ ನಡುವೆ ನವದೀಪ್ ಸಕ್ಸೇನಾ ಮಗ ಎಂಟ್ರಿ ಕೊಡ್ತಾರೆ. ಅವನಂತೂ ನಿಜವಾಗ್ಲೂ ಚಾರುನ ನೋಡಿದೆ ಫಿದಾ ಆಗ್ಬಿಟ್ಟಿದೆ. ಡ್ಯಾನ್ಸ್ ಮಾಡ್ತಾರೆ, ಟಚ್ ಮಾಡ್ತಾರೆ. ಇದರಿಂದಾಗಿ ಚಾರು ಅನ್ಕಂಫರ್ಟಬಲ್ ಫೀಲ್ ಆಗಿದೆ, ಮನೆಗೆ ಬಂದ್ಬಿಡ್ತಾಳೆ. ಮನೆಗೆ ಬರ್ತಿದ್ದಾಗೆ ಇಲ್ಲಿ ರಾಮಾಚಾರಿ ಹತ್ರ ಬಂದಿದ್ದೆ, ದಯವಿಟ್ಟು ರಾಮಾಚಾರಿ ನಾಟಕ ಎಲ್ಲ ನಿಲ್ಲಿಸ್ಬಿಡು, ನನಗಂತೂ ಇನ್ನು ಮುಂದೆ ಈ ನಾಟಕ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಯಾಕಂದ್ರೆ ಆ ನವದೀಪ್ ಮಗ ನನ್ನನ್ನು ಬಿಟ್ರೆ ಬೇರೆ ಯಾರನ್ನ ಕೂಡ ಮದುವೆ ಆಗಲ್ಲ ಅಂತ ಹೇಳ್ಬಿಟ್ಟ. ನಿಜವಾಗ್ಲೂ ನನಗೆ ಇದು ಯಾವ್ದನ್ನ ಕೂಡ ಸಹಿಸೋಕಾಗ್ತಿಲ್ಲ. ಟಚ್ ಮಾಡ್ತಾನೆ, ಕಿಸ್ ಮಾಡೋಕ್ ಬರ್ತಾನೆ, ನಿಜವಾಗ್ಲೂ ನನಗೆ ಯಾವ ರೀತಿ ಫೀಲ್ ಆಯ್ತು ಗೊತ್ತಾ, ದಯವಿಟ್ಟು ನನಗೆ ಇನ್ನು ಮುಂದೆ ಈ ನಾಟಕ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳ್ತಿದ್ದಾಳೆ. ಏನ್ ಮಾತಾಡ್ತಿದ್ರ ಮೇಡಮ್, ಅರ್ಥ ಮಾಡ್ಕೊಳ್ಳಿ, ನೀವು ಮಾಡ್ತಿರೋದು ನಾಟಕ, ಅದಕ್ಕೆ ಯಾಕೆ ಈ ರೀತಿ ನಾಟ್ಕೋತಿದ್ರ, ನಾನು ನಿಮ್ಮ ಜೊತೆ ಇದ್ದೀನಿ, ನೀವು ಯಾಕೆ ಆ ರೀತಿ ಮಾಡ್ತೀರಾ, ಯಾವುದಕ್ಕೂ ಕೂಡ ಹೆದರ್ಕೋಬೇಡಿ ನೀವು ಅಂತ ಹೇಳಿ ರಾಮಾಚಾರಿ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಚಾರು ಮಾತ್ರ ಇಲ್ಲ ರಾಮಾಚಾರಿ, ನನ್ನಿಂದಂತೂ ಇನ್ನೂ ಇದು ಸಾಧ್ಯನೇ ಇಲ್ಲ, ನನ್ನ ಗಂಡ ಇರಬೇಕಿದ್ರೆ ಇನ್ಯಾವನೂ ನನ್ನ ಜೊತೆ ಆ ರೀತಿ ಮಿಸ್ಬಿಹೇವ್ ಮಾಡೋದು ನನಗಂತೂ ಸ್ವಲ್ಪ ಕೂಡ ಇಷ್ಟ ಆಗೋದಿಲ್ಲ, ನನಗೆ ಅದು ಯಾವುದು ಕೂಡ ಇಲ್ಲ, ನನ್ನ ಜೀವನದಲ್ಲಿ ಅದು ನೀನು ಮಾತ್ರನೇ ಅಂತ ಹೇಳಿ ಚಾರು ಹೇಳಿದಾಗ ನನ್ಗೆ ಗೊತ್ತದ ಮೇಡಮ್, ನೀವು ನಾಟಕ ಮಾಡ್ತಿದ್ರ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಈಗ ಸಮಾಧಾನ ಮಾಡ್ಕೊಳ್ಳಿ ನೀವು ಅಂತಿದ್ರು. ಇಲ್ಲಿ ಚಾರು ಒಪ್ಕೊಳ್ಳೋದಕ್ಕೆ ರೆಡಿನೇ ಇಲ್ಲ. ಈ ಕಡೆ ಮುರಾರಿ ಕೂಡ ಚಾರು ಪರವಾಗಿ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಅತ್ತ ಕಡೆ ನವದೀಪ್ ಮಗನ್ಗೆ ಏನಿದು, ಯಾಕೆ ಈ ರೀತಿ ಎಲ್ಲ ನಡ್ಕೊಂಡ್ರಿ ಅಂತ ಹೇಳಿ ಮಾನ್ಯತಾ ಕೇಳ್ತಿದ್ರೆ, ಅದರಲ್ಲಿ ಏನಿದೆ, ಇದೆಲ್ಲ ನಾರ್ಮಲ್ ಅಲ್ವಾ ಲಂಡನ್ನಲ್ಲಿ ಅಂತ ಹೇಳ್ತಾನೆ ಆ ಹುಡ್ಗ. ಈ ಕಡೆ ಮಾನ್ಯತಾ, ಹೌದು ನೀವು ಹೇಳ್ತಿರೋದು ಕರೆಕ್ಟ್ ಆಗಿದೆ, ಬಟ್ ಏನು ಮಾಡೋದು, ನನ್ನ ಚಾರು ಬೇಬಿ ಇತ್ತೀಚೆಗೆ ಈ ರೀತಿ ಆಗ್ಬಿಟ್ಟಿದ್ದಾಳೆ, ಮೊದಲು ಅವಳು ಈ ರೀತಿ ಇರಲಿಲ್ಲ, ಖಂಡಿತವಾಗ್ಲೂ ನಾನು ಅವಳನ್ನ ತುಂಬ ಅಡ್ವಾನ್ಸ್ಡ್ ಆಗಿ ಬೆಳೆಸಿದ್ದೆ, ಬಟ್ ಇತ್ತೀಚೆಗೆ ರಾಮಾಚಾರಿನ ಮದುವೆ ಆದಮೇಲೆ ಈ ರೀತಿಯಾಗಿ ಚೇಂಜ್ ಆಗಿಬಿಟ್ಲು, ಖಂಡಿತ ಸ್ವಲ್ಪ ಸಮಯ ಕೊಡಿ, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ನಂತರ ನವದೀಪ್ ಮತ್ತೆ ಅವರ ಮಗ ಮನೆಗೆ ಬರ್ತಾರೆ. ಈ ಕಡೆ ನವದೀಪ್, ಏನಿದು, ಯಾಕೆಂತ ಕೆಲಸ ಮಾಡಕ್ ಹೋದೆ ನೀನು, ನಿನ್ಗೆ ಅಷ್ಟು ಅರ್ಜೆಂಟ್ ಆಗಿದ್ದದ್ದು ಏನು, ಯಾಕೆ ಬೇಕಾಗಿತ್ತು ಇದೆಲ್ಲ ಅಂತ ಮಗನ ಪ್ರಶ್ನೆ ಮಾಡ್ತಿದ್ದಾರೆ.
ಏನು ಮಾತಾಡ್ತಿದ್ರ ಡ್ಯಾಡ್ ನೀವು? ಅಂಥದ್ದು ನಾನು ಏನು ಮಾಡಿದೆ? ಇದೆಲ್ಲ ನಾರ್ಮಲ್ ಅಲ್ವಾ? ಅಂಥದ್ರಲ್ಲಿ ಅವಳು ಆ ರೀತಿ ಮಾಡಿಕೊಂಡ್ರೆ ನಾನೇನು ಮಾಡಲಿ? ನಿಜವಾಗ್ಲೂ ಡ್ಯಾಡ್, ನಾನಂತೂ ಅವಳು ನೋಡೇ ಕಳೆದು ಹೋಗ್ಬಿಟ್ಟಿದ್ದೀನಿ. ಚಾರು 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 ಚಾರುನ್ ಬಿಟ್ಟರೆ ನಿಜವಾಗ್ಲೂ ನಾನು ಬೇರೆ ಯಾರನ್ನ ಕೂಡ ಮದುವೆ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ನಿಜವಾಗ್ಲೂ ಅವಳ ಕಣ್ಣುಗಳು ನೋಡ್ತಿದ್ರೆ ನಿಜವಾಗ್ಲೂ ನಾನು ಕಳೆದು ಹೋಗ್ಬಿಟ್ಟಿದ್ದೀನಿ. ಯಾವ ಡ್ರಿಂಕ್ಸ್ ಕೂಡ ಕಿಕ್ ಹತ್ತೋದಿಲ್ಲ, ಅಷ್ಟ್ರ ಮಟ್ಟಿಗೆ ಅವಳೇ ನನ್ನ ಕಿಕ್ ಏರಿಸ್ತಿದ್ದಾಳೆ. ನಾನಂತೂ ಅವಳ ಒಂದು ಗುಂಗಲ್ಲೇ ತೇಲ್ತಾ ಇದ್ದೀನಿ ಅಂತ ಹೇಳಿ ನಿಜವಾಗ್ಲೂ ನವದೀಪ್ ಮಗ ಚಾರುನ ನೋಡಿದ್ದೆ ಫಿದಾ ಆಗ್ಬಿಟ್ಟಿದ್ದಾರೆ. ಈ ಕಡೆ ನವದೀಪ್ ಅಂತೂ ಸದ್ಯ ನಾನು ಎಲ್ಲಿ ನಿನ್ನ ಮದುವೆ ಆಗೋದಿಲ್ಲ ಹಾಗೆ ಹಿಂಗೆ ಅಂತ ಹೇಳ್ಬಿಡ್ತೀಯೋ ಅಂತ ಅನ್ಕೊಂಡಿದ್ದೆ. ಸದ್ಯ ನೀನು ಆ ರೀತಿ ಹೇಳ್ದೆ ಮದುವೆ ಆಗ್ತಿದ್ದೀನಿ ಅಂತ ಹೇಳ್ತಿದ್ಯಲ್ಲ, ಏನು ಯೋಚನೆ ಮಾಡಬೇಡ, ನಿನ್ನ ಅವಳ ಜೊತೆ ಮದುವೆ ಮಾಡಿಸೋದು ನನ್ನ ಜವಾಬ್ದಾರಿ ಅಂತ ಹೇಳ್ತಾರೆ. ಈ ಕಡೆ ಮಾನ್ಯತಾ ಅವರು ಏನಿದು ಬೇಬಿ ಈ ರೀತಿ ಮಾಡಿಬಿಟ್ಲಲ್ಲ ಅಂತ ಅನ್ಕೋತಿರ್ತಾರೆ. ಅಷ್ಟರಲ್ಲಿ ಇಲ್ಲಿ ರಾಮಾಚಾರಿ ಚಾರು ಹತ್ರ ಊಟ ಮಾಡಿ ಮೇಡಮ್ ಅಂತಿದ್ರೆ ನನಗೆ ಬೇಡ ಅಂತ ಹೇಳ್ತಿದ್ದಾರೆ. ದಯವಿಟ್ಟು ಊಟ ಮಾಡಿ ಮೇಡಮ್ ಅಂತ ಊಟ ಮಾಡಿಸ್ತಾ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಮೇಡಮ್, ಈ ನಾಟಕ ಮಾಡೋ ಅವಶ್ಯಕತೆ ಇದೆ. ನಿಜವಾಗ್ಲೂ ನಮಗೆ ಬೇರೆ ಯಾವುದೇ ರೀತಿ ಆಪ್ಷನ್ ಇಲ್ಲದೆ ಇರೋದ್ರಿಂದಾನೇ ತಾನೇ ಇದನ್ನೆಲ್ಲ ಮಾಡ್ತಿರೋದು. ಖಂಡಿತವಾಗ್ಲೂ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನನ್ನ ತಮ್ಮನಿಗೆ ನ್ಯಾಯ ಸಿಗಬೇಕು, ಜೊತೆಗೆ ನಿಮ್ಮ ಅಪ್ ತಂದೆ ಬಿಡುಗಡೆ ಆಗಬೇಕು ಅಂದಮೇಲೆ ಇದನ್ನೆಲ್ಲ ಮಾಡಲೇಬೇಕಾಗುತ್ತೆ. ಹೊರಗಡೆ ಇರೋ ಶತ್ರುಗಳನ್ನೇನೋ ಹೊಡೆದು ಬಡ್ದು ಪಾಠ ಕಲಿಸ್ಬಿಡ್ಬೋದು, ಆದರೆ ಅವ್ರು ನಿಮ್ಮ ತಾಯಿ ಅಷ್ಟು ಸುಲಭವಾಗಿ ಬೇರೆ ರೀತಿ ಪಾಠ ಕಲ್ಸೋಕ್ಕಾಗೋದಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ರೆ ಇಲ್ಲ ರಾಮಾಚಾರಿ ಅಂತಾರೆ ಚಾರು ಹೇಳಿದಾಗ, ನೋಡಿ ಮೇಡಮ್, ನೀವು ಯಾವತ್ತೂ ಕೂಡ ನಿಮ್ಗಲ್ದೇ ಇದ್ರು ಬೇರೆಯವ್ರಿಗೆ ಒಳ್ಳೇದಾಗತ್ತೆ ಅಂದರೆ ಖಂಡಿತ ಏನು ಬೇಕಿದ್ರು ಹೆದರಿಸ್ತೀರಾ, ಕಷ್ಟ ಪಡ್ತೀರಾ, ಅದಕ್ಕೋಸ್ಕರ ಕೇಳ್ಕೊತಿದ್ದೇನೆ, ಇನ್ನೊಬ್ರು ಒಳಿತಿಗೋಸ್ಕರನಾದರೂ ದಯವಿಟ್ಟು ಈ ನಾಟಕ ಮಾಡೋದಕ್ಕೆ ಒಪ್ಕೊಳ್ಳಿ. ನಾನು ನಿಮ್ಮ ಜೊತೆ ಬರ್ತೀನಿ, ಈ ಬಾರಿ ನಾನು ನಿಮಗೆ ನೆರಳಾಗಿರ್ತೀನಿ ಅಂದಮೇಲೂ ನಿಮಗೆ ನಂಬಿಕೆ ಬರ್ತಿಲ್ವಾ? ನೀವೇನು ಯೋಚನೆ ಮಾಡಬೇಡಿ, ನೋಡ್ತಾರೆ ನಾಳೆ ಹೇಗೆ ಏನೋ ಗೊತ್ತಿಲ್ಲ, ಬಟ್ ನಿಮ್ಮ ಜೊತೆ ನಾನು ಇರ್ತೀನಿ, ಅವ್ರು ಯಾರೂ ಕೂಡ ನಿಮ್ಗೇನೂ ಕೂಡ ಮಾಡೋಕ್ಕಾಗೋದಿಲ್ಲ, ಆ ವಿಶ್ವಾಸವನ್ನು ನಾನು ನಿಮಗೆ ಕೊಡ್ತೀನಿ ಅಂತ ರಾಮಾಚಾರಿ ಹೇಳ್ತಾರೆ. ತದನಂತರ ಇಲ್ಲಿ ಚಾರು ತನ್ನಮ್ಮನ ಏನು ಹೇಳಲಿ ಅಂತಾನೆ ಯೋಚನೆ ಮಾಡ್ತಿರೋ ಟೈಮ್ಗೆ ಮಾನ್ಯತಾ ಚಾರುಗೆ ಕಾಲ್ ಮಾಡ್ತಾರೆ. ಆಗ ಚಾರು ಕಾಲನ್ನು ರಿಸೀವ್ ಮಾಡಿದೆ, ಬೇಬಿ ಏನಕ್ಕೆ ಈ ರೀತಿ ನಡ್ಕೊಂಡೆ ಹಾಗೆ ಹೀಗೆ ಅಂತ ಮಾನ್ಯತಾ ಅವ್ರು ಕೇಳಿದಾಗ, ಸಾರಿ ಮಾಮ್, ನನ್ನಿಂದಾನೇ ತಪ್ಪಾಗಿತ್ತು, ನಿಜವಾಗ್ಲೂ ನಾನು ಆ ರೀತಿ ಬಿಹೇವ್ ಮಾಡಬಾರ್ದಿತ್ತು, ಮನೆಗೆ ಬಂದಮೇಲೆ ಯೋಚನೆ ಮಾಡಿದೆ ನಾನು ತಪ್ಪು ಮಾಡಿದೆ ಅಂತ, ಸಾರಿ ಮಾಮ್ ಅಂತ ಹೇಳಿ ಮಾನ್ಯತಾಗೆ ಕೇಳ್ಕೊತಾಳೆ ಚಾರು. ಸರಿ ಆಯಿತು ಬೇಬಿ, ನಾಳೆ ಮನೆಗೆ ಬಂದ್ಬಿಡು, ಆ ಹುಡುಗ ಕೂಡ ಬಂದ್ಬಿಡ್ತಾನೆ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ನಂತರ ನವದೀಪ್ಗೆ ಮಾನ್ಯತಾ ಕಾಲ್ ಮಾಡಿದ್ದೆ, ನನ್ನ ಬೇಬಿ ಇವಾಗ ತಾನೇ ಕಾಲ್ ಮಾಡಿದ್ಲು, ಅವಳಿಗೆ ಅರ್ಥ ಆಗಿದೆ ತನ್ನಿಂದ ತಪ್ಪಾಗಿದೆ ಅಂತ, ಅದಕ್ಕೆ ಸಾರಿ ಕೇಳಿಬಿಡು ಅಂತ ಹೇಳಿದ್ಲು, ಜೊತೆಗೆ ನಾಳೆ ಮನೆಗೆ ಬಂದ್ಬಿಡಿ ಅಂತ ಹೇಳ್ತಾರೆ ಮಾನ್ಯತಾ. ಈ ಕಡೆ ಆ ಹುಡುಗ ಅಂತೂ ಫುಲ್ ಫಿದಾ ಆಗಿದೆ, ಕುಣಿದು ಕುಪ್ಪಳಿಸ್ತಿದ್ದಾನೆ, ಗುಂಗಲ್ಲೇ ತೇಲ್ತಿದ್ದಾರೆ. ಇತ್ತ ಕಡೆ ಬೆಳಿಗ್ಗೆ ಆಗತ್ತೆ. ಬೆಳಿಗ್ಗೆ ಆಗ್ತಿದ್ದಾಗ ಇಲ್ಲಿ ರಾಮಾಚಾರಿ ಮುರಾರಿಗೆ ಬಸವರಾಜ್ ಅನ್ನೋ ಹೆಸರಲ್ಲಿ ನಾನು ಆ ಎ ಸಿ ಪಿ ಸಿದ್ಧಾರ್ಥ್ಗೆ ಕಾಲ್ ಮಾಡಿದ್ದು, ಅವ್ರು ಏನಾದರೂ ಕಾಲ್ ಮಾಡಿದ್ರೆ ನಾನು ಫೋನ್ ಮನೇಲೇ ಬಿಟ್ಟು ಹೋಗ್ತಿದ್ದೀನಿ, ಅವರು ಬರ್ತಾರೆ, ಸ್ವಲ್ಪ ಹೊತ್ತಾದ್ಮೇಲೆ ಕಾಲ್ ಮಾಡಿಸ್ತೀನಿ ಅಂತ ಹೇಳ್ಬಿಡು, ಮತ್ತಿನ್ನೇನೋ ಮಾಡೋಕ್ಕೆ ಹೋಗಬೇಡ ಅಂತ ಹೇಳ್ತಾರೆ. ಫೋನ್ ತೊಗೊಂಡು ಹೋಗ್ಬೋದಲ್ಲ ಅಂತಕ ಬೇಡ, ಈ ಫೋನ್ ಮನೇಲೇ ಇರಲಿ ಅಂತ ಹೇಳಿ ರಾಮಾಚಾರಿ ಹೇಳ್ತಾರೆ. ತದನಂತರ ಇಲ್ಲಿ ಚಾರುನಾಥ್ ಕರ್ಕೊಂಡು ಇಲ್ಲಿ ರಾಮಾಚಾರಿ ಮಾನ್ಯತಾ ಮನೆಗೆ ಹೋಗ್ತಿದ್ದಾರೆ. ಅತ್ತ ಕಡೆ ನವದೀಪ್ ತನ್ನ ಮಗನ್ ಕರ್ಕೊಂಡು ಮಾನ್ಯತಾ ಮನೆಗೆ ಬರ್ತಿದ್ದಾರೆ. ಬರೋ ಟೈಮಲ್ಲಿ ಸಿದ್ಧಾರ್ಥ್ ಯಾವ ಒಂದು ಕಾಂಟ್ ಎ ಸಿ ಪಿ ಸಿದ್ಧಾರ್ಥ್ ಅನ್ನೋರ್ನ ಕಾಂಟ್ಯಾಕ್ಟ್ ಮಾಡಿದ್ದು ರಾಮಾಚಾರಿ, ಅದೇ ಸಿದ್ಧಾರ್ಥ ನವದೀಪ್ಗೆ ಕಾಲ್ ಮಾಡ್ತಾರೆ. ಈ ರೀತಿ ಬಸವರಾಜ್ ಅಂತಕ್ಕಂಥ ವ್ಯಕ್ತಿ ನಿಮ್ಮ ವಿರುದ್ಧ ಸಾಕ್ಷಿ ಕಲೆ ಹಾಕಿ ಕೊಡ್ತೀನಿ ಅಂತ ಹೇಳ್ದಾನೆ ಅಂದಾಗ ನಿನ್ನನ್ನು ಯಾಕೆ ಇಟ್ಕೊಂಡಿರೋದು, ಗೌರ್ಮೆಂಟ್ ಸ್ಯಾಲ್ರಿ ಕೊಡುತ್ತೋ ಬಿಡುತ್ತೋ, ನಾನು ನಿನಗೆ ಪಕ್ಕ ಸ್ಯಾಲ್ರಿ ಕೊಡ್ತೀನಿ ತಾನೆ, ನಿನ್ನ ಸುಮ್ಮನೆ ಇಟ್ಕೊಂಡಿದ್ದಾನೆ, ಇಂಥದ್ದೆಲ್ಲ ನನ್ನ ತನಕ ತಂದ್ಕೊಂಡು ಬರ್ತೀಯ, ನೀನೇ ಎಲ್ಲವನ್ನ ಕೂಡ ಹ್ಯಾಂಡಲ್ ಮಾಡು ಅಂತ ಹೇಳ್ತಾರೆ. ಆ ಸಿದ್ಧಾರ್ಥ್ ನಿಜವಾಗ್ಲೂ ಒಳ್ಳೆ ಆಫೀಸರ್ ಅಲ್ಲ ಅನ್ನೋದು ಕ್ಲೀನ್ ಅಂಡ್ ಕ್ಲಿಯರ್ ಆಗಿ ಗೊತ್ತಾಗಿದೆ. ಈ ಕಡೆ ಮಾನ್ಯತವರು ಏನಾಯ್ತು ನವದೀಪ್ ಅವರೇ ಅಂತ ಕೇಳಿದಾಗ, ಏನಿಲ್ಲ, ನನ್ನಂತ ಬೆಳೀತಿರೋ ಬಿಸ್ನೆಸ್ ಮ್ಯಾನ್ಗೆ ಇಂಥದ್ದೆಲ್ಲ ಇರತ್ತೆ, ಇದೆಲ್ಲವನ್ನ ಕೂಡ ನಾನೇ ಹ್ಯಾಂಡಲ್ ಮಾಡ್ತೀನಿ, ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳ್ತಾರೆ. ತದನಂತರ ಈ ಕಡೆ ನಿಮ್ಮ ಒಂದು ಕೂಲ್ ಡೌನ್ ಮಾಡೋಕೆ ಏನು ತೊಗೊಂಡು ಬರಲಿ, ವಿಸ್ಕಿ ಬ್ರಾಂದಿ ಅಂತೆಲ್ಲಾನು ಕೂಡ ಇಲ್ಲಿ ಜಿ ಕೆ ಮಾತನಾಡ್ತಾರೆ. ತದನಂತರ ವಿಸ್ಕಿ ಬೇಕು ಅಂತ ಹೇಳಿ ಇಲ್ಲಿ ನವದೀಪ್ ಮಗ ಹೇಳ್ತಾರೆ. ಈ ಕಡೆ ಚಾರು ಎಲ್ಲಿ ಅಂತದ್ದಾಗೆ ಚಾರು ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಚಾರು ಮಾತ್ರನೇ ಅಲ್ಲ, ಅಲ್ಲಿಗೆ ರಾಮಾಚಾರಿ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ರಾಮಾಚಾರಿ ಎಂಟ್ರಿಗೆ ನವದೀಪ್, ಮಾನ್ಯತಾ ಹಾಗೆ ಅವರ ಮಗ ಎಲ್ಲರೂ ಕೂಡ ದಂಗಾಗಿ ಹೋಗ್ತಿದ್ದಾರೆ. ಇತ್ತ ಕಡೆ ರಾಮಾಚಾರಿ ಚಾರುನ ಮದುವೆ ಆಗಿದ್ದ, ಇಲ್ಲಿ ರಾಮಾಚಾರಿ ಕಂಡ್ರೆ ಚಾರುಗೆ ಇಷ್ಟ ಇಲ್ಲ ಅನ್ನೋ ವಿಷಯ ಪ್ರಸ್ತಾಪ ಆಗ್ತಿರುತ್ತೆ. ಅದೇ ಈ ಟೈಮಲ್ಲಿ ಅಲ್ಲಿಗೆ ರಾಮಾಚಾರಿ ಎಂಟ್ರಿ ಕೊಡ್ತಾರೆ. ಇಲ್ಲಿ ಹಾಗಿದ್ರೆ ಖಂಡಿತವಾಗ್ಲೂ ನಾನೇ ರಾಮಾಚಾರಿ ಅಂತ ಹೇಳ್ತಾರ, ಅಥವಾ ಇಲ್ಲಿ ಕಿಟ್ಟಿಯಾಗೆ ಎಂಟ್ರಿ ಕೊಟ್ಟು ಇಲ್ಲಿ ಚಾರು ಮತ್ತೆ ನವದೀಪ್ ಮಗನ್ ಮದುವೆ ಮಾಡಿಸೋದು ನನ್ನ ಜವಾಬ್ದಾರಿ ಅಂತ ಹೇಳಿ ಇಲ್ಲಿ ಚಾರುಗೆ ಬೆಂಗಾವಲಾಗಿ ನಿಂತ್ಕೋತಾರ. ಏನಾಗತ್ತೆ, ಯಾವ ರೀತಿ ಟ್ವಿಸ್ಟ್ ಸಿಗತ್ತೆ, ಅದರ ಜೊತೆ ಅತ್ತ ಕಡೆ ಜೈಶಂಕರ್ ರಿಲೀಸ್ ಆಗತ್ತೆ. ಇದೆಲ್ಲದರ ನಡುವೆ ಮದುವೆ ಮಂಟಪದ ತನಕ ಕೂಡ ಚಾರು ಮದುವೆ ಹೋಗುತ್ತೆ. ಬಟ್ ಅಲ್ಲಿ ಮದುವೆ ಆಗ್ತಕ್ಕಂಥದ್ದು ಚಾರು ಚಾರಿದೆ ಆಗಿರುತ್ತೆ. ಹಾಗಿದ್ರೆ ಯಾವ ರೀತಿ ಕತೆ ಟ್ವಿಸ್ಟ್ ಸಿಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡೋದನ್ನು ಮರಿಬೇಡಿ.